ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಮೂವತ್ತೇಳು ಸಾವಿರ ಮತಗಳ ಮುನ್ನಡೆ ತಂದುಕೊಟ್ಟಿರುವುದು ನನ್ನ ಕೈ ಬಲಪಡಿಸಿದೆ ಎಂದು ಮಾಜಿ ಶಾಸಕ ಆರ್ ನರೇಂದ್ರ ತಿಳಿಸಿದರು. ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಲೋಕಸಭಾ ಚುನಾವಣೆ ಸಂಬಂಧ ಕರೆಯಲಾಗಿದ್ದ ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳ ಕೃತಜ್ಞತಾ ಸಭೆಯಲ್ಲಿ ಅವರು ಮಾತನಾಡಿದರು. ನಮ್ಮ ಪಕ್ಷದ ಕಾರ್ಯಕರ್ತರು ಈ ಚುನಾವಣೆಯಲ್ಲಿ ಒಗ್ಗಟ್ಟಿನಿಂದ ಪಕ್ಷ ಸಂಘಟನೆ ಮಾಡಿ ತಮ್ಮ ವೈಯಕ್ತಿಕ ಒಳ ಜಗಳಗಳನ್ನು ಬಿಟ್ಟು ಮತದಾರರನ್ನು ಸಂಪರ್ಕ ಮಾಡಿರುವುದರಿಂದ ನಮ್ಮ ಅಭ್ಯರ್ಥಿಗೆ ಹೆಚ್ಚಿನ ಮತ ಬಂದಿದೆ. ರಾಜ್ಯದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಗಳನ್ನು ಪಡೆಯಬಹುದಾಗಿತ್ತು. ಆದರೆ ನಮ್ಮ ನಾಯಕರುಗಳ ಒಳಜಗಳ ಹಾಗೂ ಪಕ್ಷದಿಂದ ಹೆಚ್ಚಿನ ಅಧಿಕಾರ ಪಡೆದಿರುವ ಕೆಲವು ನಾಯಕರುಗಳ ವೈಯಕ್ತಿಕ ವಿಚಾರದಿಂದ ನಾಲ್ಕರಿಂದ ಐದು ಸ್ಥಾನವನ್ನು ಕಳೆದುಕೊಂಡಿದ್ದೇವೆಂದು ಬೇಸರ ವ್ಯಕ್ತಪಡಿಸಿದರು. ನಾವು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಮತ ಪಡೆಯುತ್ತೇವೆಂಬ ನಿರೀಕ್ಷೆ ಇತ್ತು. ಆದರೆ ತೊಂಬತ್ತಾರು ಸಾವಿರದ ಇನ್ನೂರ ಹತ್ತು ಮತ ನೀಡಿದ್ದಾರೆ. ಕ್ಷೇತ್ರದ ಮತದಾರರಿಗೆ ಸದಾ ಚಿರಋಣಿಯಾಗಿರುತ್ತೇನೆಂದು ತಿಳಿಸಿದರು. ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಮುಕುಂದವರ್ಮ, ಈಶ್ವರ್, ಪಟ್ಟಣ ಪಂಚಾಯಿತಿ ಸದಸ್ಯ ಗಿರೀಶ್, ಸಂಪತ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇವೆಲ್ಲವೂ ಕೂಡ ಆಗ್ಬಿಡೋದು. ಇನ್ನು ಅನೇಕ ಯೋಜನೆಗಳು ಇತ್ತು, ಅದು ಹೇಳ್ಕೊಳ್ಳೋದು ಬೇಡ. ಈಗ ಇನ್ನು ಸ್ವಲ್ಪ ಹೊತ್ತು ಕಳ್ಕೊಂಡ್ರೆ ಹೇಳ್ಕೊಳ್ಳೋದು ಮುಂಚಾಯ್ತು ಮಣ್ಣುಗಾಕಿ. ಹಾಗಾಗಿ ನಾವು ಇವತ್ತು ಏನೇನ್ ಮಾಡ್ಬೇಕು ಅಂತ ನಮ್ಮ ಮನಸ್ಸಲ್ಲಿ ಇತ್ತು, ಅದೇನು ಮಾಡಕ್ ಆಗಲ್ಲ. ಆದ್ರೆ ಕೆಲವನಾದ್ರೂ ಕೂಡ ಬಹಳ ಮುಖ್ಯವಾದಂತ ಬಾಕಿ ಉಳ್ಕೊಂಡಂತ ಕೆಲಸಗಳು ಮತ್ತೆ ರಸ್ತೆಗಳು ಮುಖ್ಯವಾಗಿ ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ಮಾಡೋಣ. ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ ಅಂತಕ್ಕಂಥ ಮಾತು ಹೇಳ್ತಾ, ಮತ್ತೆ ಎಲ್ಲರನ್ನೂ ಕರೆಸಿ ಮಾನ್ಯ ಮುಖ್ಯಮಂತ್ರಿಗಳನ್ನ, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷನ, ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ, ಮಾದೇವಪ್ಪನವ್ರನ್ನ, ಕ್ಯಾಂಡಿಡೇಟ್ ಎಲ್ಲರನ್ನು ಕರೆಸಿ ಇಡೀ ಕ್ಷೇತ್ರದ ಜನಗಳೆಲ್ಲ ಒಂದ್ ಕಡೆ ಸೇರಿ ಒಂದು ಸಂಭ್ರಮಾಚರಣೆ ಮಾಡ್ತಕ್ಕಂಥದ್ದು, ಮತ್ತೆ ಇಡೀ ಜನಗಳಿಗೆ ಕೃತಜ್ಞತೆ ಹೇಳ್ತಕ್ಕಂಥ ಕೆಲಸವನ್ನ ಮಾಡೋಣ. ಇದರ ಮುಖಾಂತರ ನಮ್ಮ ಕ್ಷೇತ್ರಕ್ಕೆ ಏನೇನು ಅಭಿವೃದ್ಧಿ ಕೆಲಸ ಆಗ್ಬೇಕು ಅಂತಕ್ಕಂಥ ಒಂದು ಪಟ್ಟಿನೂ ಕೂಡ ಮಾಡ್ಕೊಂಡು ಅಲ್ಲಿ ಹೇಳ್ತಕ್ಕಂಥದ್ದು ಆಗ್ತದೆ. ಹಾಗಾದಾಗ ಅವ್ರಿಗೊಂದು ಮನವರಿಕೆ ಆಗ್ತದೆ, ನಮ್ಮ ಜನರಿಗೂ ಕೂಡ ಹೌದಪ್ಪ ಇಂತಿಂಥದ್ದೆಲ್ಲ ಅವ್ರು ಕೇಳ್ಕೊಂಡಿದ್ರು, ಅದಕ್ಕೆ ಮಾಡಿದ್ರು, ಸೊ ಕಾಂಗ್ರೆಸ್ ಸರ್ಕಾರ ಮಾಡ್ತು ಅಂತಕ್ಕಂಥದ್ದು ನಮ್ಮ ಜನಕ್ಕೂ ಗೊತ್ತಾಗ್ತದೆ, ವಿರೋಧ ಪಕ್ಷದವ್ರಿಗೂ ಕೂಡ ಗೊತ್ತಾಗ್ತದೆ. ಆ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತೇಳಿ ಈ ಒಂದು ಚುನಾವಣೆಯಲ್ಲಿ ನಮಗೆ ಹೋಗಿದ್ದಂತಹ ಒಂದು ಏನು ಬೇಜಾರಿತ್ತು, ಏನ್ ನಮ್ಮ ಕ್ಷೇತ್ರದಲ್ಲಿ ಹಿಂಗಾಯ್ತು ಅಂತೇಳಿ ಬೇರೆ ಲೀಡರ್ಗಳು ನಮ್ಗೆ ಹೆಂಗೆ ಒಂದು ತಾತ್ಸಾರವಾಗಿ ಕೆಲವರು ಕಾಣ್ತಾ ಇದ್ರು, ಆ ತಾತ್ಸಾರವಾಗಿ ಕಾಣ್ತಕ್ಕಂಥವ್ರು ಎಲ್ಲರಿಗೂ ಕೂಡ ನೀವು ಇವತ್ತು ಉತ್ತರವನ್ನ ಕೊಟ್ಟಿದ್ರಿ, ಅತಿ ಹೆಚ್ಚು ಮತವನ್ನು ಕೊಡಿಸಿದ್ರಿ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಿ, ನನ್ನ ವಂದನೆಯನ್ನು ಸಲ್ಲಿಸಿ, ಮತ್ತೆ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತಕ್ಕಂಥ.